Fantastic, marvelous, super. ಇರಬೇಕು ಇಂಥ ತಾಯಿ ಮಕ್ಕಳು. ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಇಂಥವ್ರು ಇರಲೇಬೇಕು ತಾಯಿ ಮಕ್ಕಳು. Sharath, you are my good friend, best friend. ನಿನ್ನ ತಂದೆ ತಾಯಿಗೆ ಅವಮಾನವಾದ್ರು ಸುಮ್ಮನೆ ನಿಂತಿದ್ಯ. All the best, all the best. ನಿಮ್ಗೆ ಒಳ್ಳೇದಾಗಲಿ. ಈ ಭೂಮಿ ತಾಯಿ ಒಂದು ಹೆಣ್ಣು, ನಮ್ಮನ್ನು ಹೆರುವವಳು ಒಂದು ಹೆಣ್ಣು. ಒಂಬತ್ತು ತಿಂಗಳು ತನ್ನ ಕರುಳು ಬಳ್ಳಿಯಲ್ಲಿ ಇಟ್ಟುಕೊಂಡು ಆ ನೋವನ್ನು ಸಹಿಸಿ ಸಹಿಸಿ ನಿನ್ನಂಥವಳಿಗೆ ನಮ್ಮಂಥವರಿಗೆ ಜನ್ಮ ಕೊಡುವ ತಾಯಿ ಈ ಭೂಮಿಗಿಂತಲೂ ಹೆಚ್ಚು, ಈ ಭೂಮಿಗಿಂತಲೂ ಹೆಚ್ಚು. ಆಕಾಶ ತಂದೆಯಾದ್ರೆ ಈ ಭೂಮಿ ತಾಯಿ. ಆಕಾಶದಲ್ಲಿ ಮಳೆ ಬಿತ್ತನೆ ತಾಯಿ ಗರ್ಭವತಿ ಆಗೋದು, ಅಂದರೆ ಮಳೆ ಬಳೆ ಬರೋದು. ನಮ್ಮ ತಾಯಿನೂ ಕೂಡ ಹಾಗೆ ಕಣೋ. ಅಂಥವರನ್ನ ನೀನು ಮರೆತು ಇಂಥವರ ಜೊತೆ ನೀನು ಜೀವನ ಮಾಡ್ತೀನಿ ಅಂತೀಯಲ್ಲ. ಏ ಶರತ್, ಇವತ್ತಲ್ಲ ನಾಳೆ ಇದು ನಿನಗೆ ಕಟ್ಟಿಟ್ಟ ಬುತ್ತಿ, ಕಟ್ಟಿಟ್ಟ ಬುತ್ತಿ. ಈಗಲೇ ಹಿಂದೆ ಇದರಲ್ಲೇ ನಿಮ್ಗೆ ಹೊಡಿತಿದ್ದೆ, ಆದ್ರೆ ಇದಕ್ಕೆ ಮರ್ಯಾದೆ ಕಡಿಮೆ.
ದೇವ್ರೇ, ಎಲ್ಲಿಂದ?